ಕರ್ನಾಟಕದ ಮಲೆನಾಡಿನ ಮಧ್ಯದಲ್ಲಿರುವ ಹೂವನಹಳ್ಳಿ ಎಂಬ ಚಿಕ್ಕ ಹಳ್ಳಿಯೊಂದಿತ್ತು. ಹಳ್ಳಿಯು ಹಸಿರು ಹೊಲಗಳಿಂದ ಆವರಿಸಲ್ಪಟ್ಟಿತ್ತು. ಅಲ್ಲಿ ಕಲ್ಲಿನ ಮನೆಗಳು, ನಡುಬೀದಿಯಲ್ಲಿ ಹಳೆಯ ಬಾವಿ, ಬೆಳಿಗ್ಗೆ ಹಸುಗಳ ಗಂಟೆಗಳ ಧ್ವನಿ ಇವೆಲ್ಲವೂ ಒಟ್ಟಿಗೆ ಹಳ್ಳಿಯ ಶಾಂತಿಯನ್ನು ತುಂಬುತ್ತಿದ್ದವು. ಆ ಹಳ್ಳಿಯಲ್ಲಿಯೇ ವಾಸಿಸುತ್ತಿದ್ದ ಗಂಗಪ್ಪ ಎಂಬ ಹಸು ಮೇಯಿಸುವವನು. ಅವನ ವಯಸ್ಸು ಸುಮಾರು ಮೂವತ್ತೈದು. ಕಪ್ಪು ಬಣ್ಣದ ದಪ್ಪದ ಗಡ್ಡದ ಮನುಷ್ಯ. ಬೆನ್ನು ಮೇಲೆ ಎದ್ದು ನಿಂತಿದ್ದ ಹಸಿದೂರಿನ ಚೀಲ, ಕೈಯಲ್ಲಿ ಚಿಕ್ಕ ಕಟ್ಟಿ, ಬಾಯಲ್ಲಿ ಬೆಳ್ಳುಳ್ಳಿ ಹೂದಂತೆ ನಗುವು. ಅವನ ಕಣ್ಣುಗಳಲ್ಲಿ ಒಂದು ನಿಷ್ಠೆ, ಒಂದು ಶಾಂತಿ. ಅವನು ದಿನವೂ ಬೆಳಗ್ಗೆ ಹಳ್ಳಿಯ ಹಸುಗಳನ್ನು ತೆಗೆದುಕೊಂಡು ಹಳ್ಳಿಯ ಹಿಂದಿನ ಅರಣ್ಯ ಪ್ರದೇಶದತ್ತ ಹೋಗುತ್ತಿದ್ದನು. ಒಂದು ದಿನ ಬೆಳಗ್ಗೆ ಗಂಗಪ್ಪ ತನ್ನ ಮಗಳು ಸೀತಾಗಿ ಕೂಗಿ ಹೇಳಿದನು.
ಸೀತಾ, ನೀನು ಅಪ್ಪನಿಗೆ ಒಂದು ಹಸು ಕಟ್ಟಿಕೊಡಮ್ಮ. ನಾನು ಇವತ್ತು ಅರಣ್ಯಕ್ಕೆ ಹಸುವನ್ನು ಮುಂಚಿತವಾಗಿ ತೆಗೆದುಕೊಂಡು ಹೋಗಬೇಕು. ಹಸುಗಳು ಚೆನ್ನಾಗಿ ಮೇಯಲಿ.
ಅಪ್ಪ, ಇವತ್ತು ಮೋಡ ಕಾಣ್ತಿದೆ, ಮಳೆ ಬರುವುದು ಹೌದು. ಮಳೆ ಬಂದ್ರೆ ಹೇಗಪ್ಪ ಹಸುಗಳನ್ನ ಕರೆತರುತ್ತೀರಾ?
ಮಳೆ ಬಂದರೂ ನಾನು ಬರುತ್ತೀನಮ್ಮ, ದೇವರು ಕಾಪಾಡ್ತಾನೆ. ನೀನು ಹಸುವಿನ ಬಟ್ಟಲು ನೀರು ಹಾಕು, ಹಸುಗಳು ಹಸಿದಿರಬಾರದು.
ಅವನ ಹೆಂಡತಿ ಲಕ್ಷ್ಮಮ್ಮ ಬಾಗಿಲಿನ ಬಳಿ ನಿಂತು ಹೇಳಿದಳು.
ಹೋಗಿ ಬಾ ಗಂಗಪ್ಪ, ಆದ್ರೆ ಮಧ್ಯಾಹ್ನ ಮಳೆ ಬರುವುದು ಖಚಿತ. ಹಸುವಿಗೆ ಕಂಬಳ ಕೂಡ ತೆಗೆದುಕೊಂಡು ಹೋಗು.
ಅಯ್ಯೋ ಲಕ್ಷ್ಮಿ, ನಿನ್ನ ಕಾಳಜಿಗೆ ಧನ್ಯವಾದ. ನಾನು ಸರಿಯಾಗಿ ನೋಡ್ಕೊಳ್ತೀನಿ.
ಗಂಗಪ್ಪ ಹಸುಗಳ ಹಿಂಬಾಲಿಸಿ ಅರಣ್ಯದ ಮಾರ್ಗ ಹಿಡಿದ. ಹಾದಿಯಲ್ಲೇ ಗಾಳಿ ಸಿರಿವಂತವಾಗಿ ಬೀಸುತ್ತಿತ್ತು, ಹಕ್ಕಿಗಳು ಕಿಳುಕುತ್ತಿದ್ದವು, ನದಿಯ ಧ್ವನಿ ದೂರದಿಂದ ಕೇಳಿಬರುತ್ತಿತ್ತು. ಹಸುಗಳು ಹಸಿರಿನ ಮೇಯನ್ನು ತಿನ್ನುತ್ತಾ ಸಾಗುತ್ತಿದ್ದವು. ಗಂಗಪ್ಪ ಬಾಳೆಯ ಎಲೆಯನ್ನು ಕತ್ತರಿಸಿ ಒಂದು ಸಣ್ಣ ತಟ್ಟೆ ಮಾಡಿದ. ಅಲ್ಲಿ ಬಟ್ಟೆಯಲ್ಲಿ ತಂದಿದ್ದ ಊಟವನ್ನು ಹಾಕಿಕೊಂಡು ತಿನ್ನುತ್ತಿದ್ದನು. ಅವನ ಹತ್ತಿರದ ಹಳ್ಳಿಯ ಹಸು ಮೇಯಿಸುವ ಸ್ನೇಹಿತ ರಾಮು ಕೂಡ ಅಲ್ಲಿ ಬಂದು ಸೇರಿದ್ದನು.
ಓ ಗಂಗಪ್ಪ, ನಿನ್ನ ಪ್ರಾಮಾಣಿಕತೆ ಬಗ್ಗೆ ಹಳ್ಳಿಯವರು ತುಂಬಾ ಮಾತನಾಡ್ತಾರೆ ಗೊತ್ತಾ?
ಹೇಳಪ್ಪ, ಪ್ರಾಮಾಣಿಕತೆ ಎಂತಂದ್ರೆ ನಮ್ಮ ಜೀವದಂಥದ್ದು. ದೇವರು ನಮ್ಮ ಕೆಲಸವನ್ನು ನೋಡ್ತಾನೆ. ನಾವು ಸತ್ಯವಾಗಿರಬೇಕು ಅಷ್ಟೇ.
ಹೌದು, ಸರಿ ಹೇಳಿದ್ದಿ. ಆದ್ರೆ ಇವತ್ತು ನಾನು ಕಾಡಿನ ಆ ಭಾಗದಲ್ಲಿ ಚಿನ್ನದ ಕೊಂಡೋಣ ಸಿಕ್ಕಿದೆ ಅಂತ ಕೇಳಿದ್ದೇನೆ. ಹೋದ್ರೆ ನೋಡೋಣವಾ?
ರಾಮು, ಬಿಟ್ಟು ಬಿಡು ಅಯ್ಯ. ಆ ಕಥೆ ಹಳ್ಳಿಯವರು ರಚಿಸಿದ ಮಾತು. ಆ ಚಿನ್ನ ಯಾರದ್ದೋ ಅಥವಾ ಅದು ಸತ್ಯವಾಗಿದ್ದರೂ ನಾವು ಅದರಲ್ಲಿ ಕೈ ಹಾಕಬಾರದು. ಅದೇ ನಮ್ಮ ನಂಬಿಕೆಯ ನಾಶ.
ನೀನು ತುಂಬಾ ಧರ್ಮಪ್ರಿಯ ಅಯ್ಯ. ಇವತ್ತು ಕಾಲ ಬದಲಾಗಿದೆ, ಯಾರೂ ಪ್ರಾಮಾಣಿಕನಾಗಿಲ್ಲ.
ಆದರೂ ನಾವಾದರೂ ಇರೋಣ, ಸತ್ಯ ಬಿಟ್ಟು ಬದುಕೋದು ಬೇಡಪ್ಪ.
ಮಳೆಗಾಲದ ಸನ್ನಿವೇಶ. ಆ ಮಾತುಗಳ ಮಧ್ಯೆ ಮೋಡಗಳು ಕಪ್ಪಾಗಿ ಕವಿದವು. ಕೆಲವೇ ಕ್ಷಣಗಳಲ್ಲಿ ಮಳೆ ಸುರಿಯತೊಡಗಿತು. ಹಸುಗಳು ಅರೆಗಾಡಿನಲ್ಲಿ ಓಡಾಡಲು ಶುರುಮಾಡಿದವು. ಗಂಗಪ್ಪ ಅವುಗಳನ್ನು ಮರದ ನೆರಳಿಗೆ ಕರೆದುಕೊಂಡು ಹೋದ. ಮಳೆಯ ಮಧ್ಯೆ ಅವನ ಕಣ್ಣು ಏನನ್ನೋ ನೋಡಿತು. ಮರದ ಬೇರುಗಳ ಬಳಿ ಒಂದು ಹೊಳೆಯುವ ಚಿನ್ನದ ಮಣಿ.
ಅವನು ಅದನ್ನು ತೆಗೆದುಕೊಂಡು ನೋಡಿದ. ಅದು ನಿಜವಾದ ಚಿನ್ನದ ಕಂಠಹಾರ. ಕಬ್ಬಿಣದಂತಹ ಭಾರವಿತ್ತು, ಸೊಬಗಾದ ಕಲೆಗಳಿಂದ ತುಂಬಿತ್ತು. ಅವನು ಕ್ಷಣದ ಮಟ್ಟಿಗೆ ಚಿಂತಿಸಿದ. ಇದು ಯಾರು ಬಿಟ್ಟಿರಬಹುದು? ಯಾವುದೋ ರಾಣಿಯದು ಇರಬಹುದು. ಆದ್ರೆ ಇದು ನನ್ನದ್ದಲ್ಲ. ಅವ ಒಂದು ಧ್ವನಿ ಹೇಳಿತು.
ಇದನ್ನ ಮನೆಗೆ ತೆಗೆದುಕೊಂಡು ಹೋದರೆ ನಿನ್ನ ಬಾಳು ಬದಲಾಗುತ್ತದೆ.
ಇನ್ನೊಂದು ಧ್ವನಿ ಹೇಳಿತು.
ಇದು ನಿನ್ನದ್ದಲ್ಲ, ಪ್ರಾಮಾಣಿಕನಾಗು. ಇದು ಯಾರದ್ದು ಎಂದು ತಿಳಿದು ಅವರಿಗೆ ಹಿಂತಿರುಗಿಸು.
ಗಂಗಪ್ಪ ಆಳವಾಗಿ ಉಸಿರೆಳೆದ. ನನಗೆ ಪ್ರಾಮಾಣಿಕತೆ ಬೇಕು, ಚಿನ್ನವಲ್ಲ ಎಂದು ತಾನು ನಿರ್ಧರಿಸಿದನು. ಅವನು ಆ ಕಂಠಹಾರವನ್ನು ತನ್ನ ತಲೆಯ ಮೇಲಿನ ಚೀಲದಲ್ಲಿ ಇಟ್ಟು ಹಳ್ಳಿಯ ಕಡೆಗೆ ಹಸುಗಳನ್ನ ಕರೆದುಕೊಂಡು ಹೋದ. ಹಳ್ಳಿಯಲ್ಲಿ ಸಂಚಲನ. ಮುಂದಿನ ದಿನ ಬೆಳಿಗ್ಗೆ ಹಳ್ಳಿಯ ಬೀದಿಯಲ್ಲಿ ಒಂದು ಪ್ರಕಟಣೆ. ರಾಜನ ಆಭರಣ ಮಣಿಯು ಕಳೆದು ಹೋಗಿದೆ. ಯಾರು ಅದನ್ನು ಕಂಡುಕೊಂಡು ಹಿಂತಿರುಗಿಸುತ್ತಾರೋ ಅವರಿಗೆ ಬಹುಮಾನ ನೀಡಲಾಗುವುದು. ಗಂಗಪ್ಪ ಅದನ್ನು ಓದಿದ. ಅವನ ಮನಸ್ಸು ಶಾಂತವಾಗಿತ್ತು. ಇದು ಆ ಚಿನ್ನದ ಹಾರವೇ ಇರಬೇಕು ಎಂದುಕೊಂಡನು. ಅವನು ಬಟ್ಟೆಯಲ್ಲಿ ಮಣಿಯನ್ನು ಕಟ್ಟಿಕೊಂಡು ರಾಜನ ಅರಮನೆಗೆ ಹೊರಟ. ರಾಜನ ಅರಮನೆಯಲ್ಲಿ ಅರಮನೆಯ ಬಾಗಿಲಿನ ಬಳಿ ರಕ್ಷಕರು ನಿಂತಿದ್ದರು. ಗಂಗಪ್ಪ ಕೈಯಲ್ಲಿ ಬಟ್ಟೆಯ ಚೀಲ ಹಿಡಿದು ಹೇಳಿದ.
ಸ್ವಾಮಿಗಳೇ, ನಾನು ಒಂದು ಹಾರ ಕಂಡಿದ್ದೇನೆ. ಅದು ರಾಜನದ್ದು ಇರಬಹುದು. ರಾಜನಿಗೆ ಕೊಡಬೇಕು.
ರಕ್ಷಕರು ಹಾಸ್ಯದಿಂದ ನೋಡಿ ಹೇಳಿದರು.
ನೀನು ಹಸು ಮೇಯಿಸುವವನ? ನಿನ್ನ ಕೈಗೆ ಚಿನ್ನದ ಹಾರ ಸಿಕ್ಕಿದ್ರೆ ನೀನೇ ಇಟ್ಕೊಳ್ಬೇಕು. ನೀನು ಸತ್ಯ ಹೇಳ್ತಿದ್ಯಾ?
ನಾನು ಸುಳ್ಳು ಹೇಳೋದಿಲ್ಲ, ಇದು ನಿಜ.
ಅವರು ಒಳಗೆ ಹೇಳಿದಾಗ ರಾಜನ ಮಂತ್ರಿ ಬಂದ. ಗಂಗಪ್ಪನ ಮಾತು ಕೇಳಿ ಆಶ್ಚರ್ಯಗೊಂಡನು.
ಮಗನೇ, ನಿನಗೆ ಗೊತ್ತಾ ಇದು ಎಷ್ಟು ಮೌಲ್ಯದ ಹಾರ? ಇದು ರಾಜನ ಪತ್ನಿಯು ಧರಿಸುತ್ತಿದ್ದ ಹಾರ.
ಆದರೂ ಅದು ನನ್ನದ್ದಲ್ಲ. ಅದನ್ನು ಹಿಂದಿರಿಸಬೇಕೆಂಬುದು ನನ್ನ ಕರ್ತವ್ಯ.
ಮಂತ್ರಿ ರಾಜನನ್ನು ಕರೆದುಕೊಂಡು ಬಂದು,
ಓ ಮಹಾಶಯ, ನಿನ್ನ ನಿಷ್ಠೆ ನನಗೆ ಆಶ್ಚರ್ಯ ತಂದಿದೆ. ನೀನು ಬಡವನಾದರೂ ನಿನ್ನ ಮನಸ್ಸು ಚಿನ್ನದಂತಿದೆ. ನೀನು ಯಾವ ಗ್ರಾಮದಿಂದ?
ಸ್ವಾಮಿ, ನಾನು ಹೂವನಹಳ್ಳಿಯ ಹಸು ಮೇಯಿಸುವವನು.
ನೀನು ನಿಜವಾದ ಪ್ರಾಮಾಣಿಕನಾದ್ದರಿಂದ ನಿನಗೆ ಬಹುಮಾನ ನೀಡುತ್ತೇನೆ. ನಿನ್ನಿಗೆ ಇಂದಿನಿಂದ ಹಳ್ಳಿಯ ಎಲ್ಲಾ ಹಸುಗಳು ನಿನ್ನ ಹೆಸರಿನಲ್ಲಿ ದಾಖಲಾಗಲಿ. ಸರ್ಕಾರ ನಿನ್ನ ಕುಟುಂಬಕ್ಕೆ ಭತ್ತ ಮತ್ತು ಮನ ನೀಡುತ್ತದೆ.
ಸ್ವಾಮಿ, ನನ್ನಿಗೆ ಸಿಗೋದು ದೇವರ ಕೃಪೆ. ಆದ್ರೆ ನಾನು ಪ್ರಾಮಾಣಿಕನಾಗಿದ್ದಕ್ಕೆ ಬಹುಮಾನ ಬೇಡ. ನಾನೇ ಹಳೆಯ ಬದುಕಿನಲ್ಲೇ ಸಂತೋಷ.
ರಾಜ ಸಂತೋಷದಿಂದ ಹೇಳಿದ.
ಅಂತಹ ವಿನಯವನ್ನು ನಾನು ಅಪರೂಪವಾಗಿ ನೋಡಿದ್ದೇನೆ. ನಿನ್ನಂತಹ ಜನರೇ ರಾಜ್ಯದ ನಿಜವಾದ ಆಸ್ತಿಯು.
ಹಳ್ಳಿಗೆ ಮರಳುವಾಗ ಗಂಗಪ್ಪ ಹಳ್ಳಿಗೆ ಹಿಂದಿರುಗಿದ. ಸೀತಾ ಓಡಿಬಂದು ಕೇಳಿದಳು.
ಅಪ್ಪ, ಅರಮನೆ ಹೇಗಿತ್ತು? ರಾಜನನ್ನು ನೋಡಿದೀರಾ?
ಹೌದು ಕಣೇ, ರಾಜ ತುಂಬಾ ದಯಾಳು. ಆದರೆ ನೆನಪಿಟ್ಟುಕೋ ಸೀತಾ, ಸತ್ಯ ಹೇಳುವುದು ಯಾವಾಗಲೂ ಶ್ರೇಷ್ಠ.
ನಿನ್ನ ನಿಷ್ಠೆಗೆ ದೇವರ ಆಶೀರ್ವಾದ ಸಿಗಲಿ ಗಂಗಪ್ಪ. ಹಳ್ಳಿಯಲ್ಲಿನ ಎಲ್ಲ ಮಕ್ಕಳು ನಿನ್ನನ್ನು ಮಾದರಿಯನ್ನಾಗಿ ನೋಡಲಿ.
ಹಳ್ಳಿಯ ಮಕ್ಕಳು ಪ್ರತಿದಿನ ಸಂಜೆ ಗಂಗಪ್ಪನ ಮನೆಗೆ ಬಂದು ಅವನ ಕಥೆಗಳನ್ನು ಕೇಳುತ್ತಿದ್ದರು. ಒಂದು ದಿನ ಚಿಕ್ಕ ಬಾಲಕನು ಕೇಳಿದ.
ಅಣ್ಣ, ನೀನು ಹಾರವನ್ನು ಇಟ್ಟುಕೊಳ್ಳದೆ ಹಿಂತಿರುಗಿಸಿದೇಕೆ? ನಿನಗೆ ದೊಡ್ಡ ಮನೆ ಸಿಗುತ್ತಿತ್ತು ಅಲ್ವಾ?
ಗಂಗಪ್ಪ ನಗುತ್ತಾ ಹೇಳಿದ.
ಮಗು, ಮನೆ, ಚಿನ್ನ, ಹಣ ಇವು ಎಲ್ಲವೂ ಕ್ಷಣಿಕ. ಆದರೆ ಪ್ರಾಮಾಣಿಕತೆ, ಅದು ಜೀವಮಾನವಿಡೀ ನಿನ್ನ ಜೊತೆ ಇರುತ್ತದೆ. ಅದು ನಿನ್ನ ಗೌರವವನ್ನು ಕಾಪಾಡುತ್ತದೆ. ಸುಳ್ಳಿನಿಂದ ನಿನ್ನ ಬಾಳು ಬೆಳಗುವುದಿಲ್ಲ.
ನೈತಿಕ ಪಾಠ: ಪ್ರಾಮಾಣಿಕತೆ ಎಂಬುದು ಚಿನ್ನಕ್ಕಿಂತ ಅಮೂಲ್ಯ. ಸತ್ಯವು ತಾತ್ಕಾಲಿಕವಾಗಿ ನೋವು ಕೊಡಬಹುದು, ಆದರೆ ಅದರ ಫಲ ಶಾಶ್ವತವಾದ ಸಂತೋಷ.
ಗೆಳೆಯರೇ, ಇದೇ ರೀತಿ ನೀತಿ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.